ಕಾಯದೊಳು ಗುರುಲಿಂಗ ಜಂಗಮವನು ದಾಯತವನರಿಯಲ್ಕೆ ಸುಲಭೋಪಾಯದಿಂದ ಇದಿರಿಟ್ಟ ಬಾಹ್ಯಸ್ಥಲಕ್ಕೆ ಕುರುವಾಗಿ ದಾಯದೋರಿ ಸಮಸ್ತ ಭಕ್ತರ ಕಾಯವನೇ ಪಾವನ ಮಾಡಿದ ರಾಯಪೂರ್ವಾಚಾರ್ಯ ಗುರು ಸಂಗನಬಸವ ಶರಣ ಶರಣಾರ್ಥಿ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ಸ್ಮರಿಸಿ ಶ್ರದ್ಧೆಯ ಪಂಚಾಚಾರ್ಯರನ್ನು ಕೂಡ ಸ್ಮರಣೆ ಮಾಡಿ ಆರಾಧ್ಯ ಗುರು ಹಾನಗಲ್ಲ ಯತೀಶ್ವರರನ್ನು, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನು, ಗುರುಶಾಂತಲಿಂಗ ಶಿವಯೋಗಿಗಳನ್ನು ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ ಈ ತಾಣದ ಕ್ಷೇತ್ರಾಧಿಪತಿ ಎಲ್ಲರ ಮನೋಮಂದಿರದಲ್ಲಿ ನೆಲೆಗೊಂಡಿರುವಂಥ ಪರಮ ತಪಸ್ವಿ ಶಿವಯೋಗ ಸಮರ್ಥನಾಗಿರುವ ಜಗದ್ಗುರು ಶಿವಲಿಂಗೇಶ್ವರರ ಕರ್ತೃಗದ್ದಿಗೆಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ ಶಿವಲಿಂಗೇಶ್ವರರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಶಿವಪೂರಿನ ಗ್ರಾಮದಲ್ಲಿ ಅತ್ಯಂತ ಪ್ರೀತಿಯಿಂದ ನಿಮ್ಮೆಲ್ಲರನ್ನ ಅಂತಃಕರಣದಿಂದ ಆಶೀರ್ವದಿಸುತ್ತಿರುವ ಪರಮಪೂಜ್ಯರು, ಪುರಾಣ ಪ್ರವಚನ ಪ್ರವೀಣರು, ವಾಗ್ಮಿಗಳು, ಕಾಯಕಶೀಲರು, ಯುವ ಉತ್ಸಾಹ ಸ್ವಾಮಿಗಳು ಪೂಜ್ಯ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳ ಚರಣ ಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಹನ್ನೊಂದು ದಿನದ ಪರ್ಯಂತರವಾಗಿ ಮುಗುಳುಕೋಡ ಯಲ್ಲಾಲಿಂಗ ಮಹಾರಾಜರ ಜೀವಚಾರಿತ್ರೆಯನ್ನು ಆಧಾರವಾಗಿಟ್ಟುಕೊಂಡು ಧರ್ಮದ ತಿರುಳನ್ನು ನಿಮ್ಮೆಲ್ಲರ ಮನಮುಟ್ಟುವಂತೆ ಬೋಧನೆಗೈಯುತ್ತಿರುವ ಪುರಾಣ ಪ್ರವಚನ ಪ್ರವೀಣರಾಗಿರುವ ಪೂಜ್ಯ ಸದಾನಂದ ಶಾಸ್ತ್ರಿಗಳವರಲ್ಲಿಯೂ ಕೂಡ ಶರಣು ಶರಣಾರ್ಥಿಗಳು. ಅವರಿಗೆ ಎಡಗೈ ಬಲಗೈ, ರಾಗ ಮತ್ತು ತಾಳ ಈ ಎರಡು ಸಮ್ಮಿಶ್ರಗೊಂಡಾಗ ಅತ್ಯಂತ ಆನಂದ ಅಂತ ಆನಂದವನ್ನು ಕೊಡುವಂಥ ಉಭಯ ಸಂಗೀತ ಕಲಾವಿದರಲ್ಲಿಯೂ ಕೂಡ ಶರಣನ್ನ ಹೇಳುತ್ತಾ, ಇದೀಗ ತಾನೇ ನೂತನವಾಗಿ ಯಲ್ಲಾಲಿಂಗ ಮಹಾರಾಜರು ಅವರ ಲಗ್ನ. ಅವರು ಹುಡುಗರು ಹುಡುಗರು ಅಂತ ಅಲ್ಲ, ಸುಮ್ಮನೆ ಅವರ ಅವರವರು ಅವರೇ ಅವರು. ಆದರೆ ಇಲ್ಲಿ ಏನಪ್ಪ ಅಂದ್ರೆ ಸುಮ್ಮನೆ ನಿಮ್ಮ ಕಲ್ಪನೆಗೆ ಬರಲಿ ಅಂತ, ನಿಮಗೆ ಆ ವೈಭವ ಬರಲಿ ಅನ್ನುವಂಥ ಒಂದು ಆಸೆ ಇಟ್ಟುಕೊಂಡು ಗೊಂಬೆಗಳ ಮದುವೆಯ ಮುಖಾಂತರವಾಗಿ ಧರ್ಮದ ಸಂದೇಶವನ್ನು ಸಾರುವಂಥ ಈ ಸಮಾರಂಭದಲ್ಲಿ ನವದಂಪತಿಗಳಾಗಿರುವಂಥವರಲ್ಲಿಯೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಈ ಗ್ರಾಮದ ಎಲ್ಲ ಪ್ರತಿಷ್ಠಿತ ಹಿರಿಯರಲ್ಲಿ, ಯುವಕರಲ್ಲಿ, ಶರಣರಲ್ಲಿ, ತಾಯಿಯವರಲ್ಲಿ, ಮಕ್ಕಳಲ್ಲಿ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ನಿಮ್ಮನ್ನೆಲ್ಲ ನೋಡಿದಾಗ ಭಾಳ ಆನಂದ ಅನ್ನಿಸ್ತದೆ. ಯಾಕಂತ ಕೇಳಿದ್ರೆ ಸಣ್ಣ ಊರಿದ್ದರೂ ಕೂಡ ಎಷ್ಟು ಭಕ್ತಿ ಅದ. ಭಕ್ತಿ ಹೇಳಿದ್ರೆ ಬರಂಗಿಲ್ಲ, ಅದು ಹೇಳಿದ್ರೆ ಬರಂಗಿಲ್ಲ, ಕಲಿಸಿಕೊಟ್ರೆ ಬರಂಗಿಲ್ಲ. ಅದು ಅದು ತನ್ನಲ್ಲಿ ಹುಟ್ಟಬೇಕು, ತನ್ನಲ್ಲಿ ಹುಟ್ಟಬೇಕು. ಅದು ಅಪ್ಪ ಬಸವಣ್ಣನವರು ಆ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಎಲ್ಲರಲ್ಲಿಯೂ ಕೂಡ ಭಕ್ತಿಯ ಬೀಜವನ್ನು ಬಿತ್ತಿ ನನ್ನವರು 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 ಅಂತ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸುವಂಥ ಬಸವಣ್ಣನವರು ಹೇಳಿರುವಂಥ ಮಾತು. ಆ ಕಾಲದೊಳಗೆ ಬಸವಣ್ಣನವರು ಧರ್ಮದ ಕ್ರಾಂತಿ ಭಾಳ ದೊಡ್ಡ ಪ್ರಮಾಣದೊಳಗೆ ಮಾಡಿದ್ರು. ಹನ್ನೆರಡನೇ ಶತಮಾನದೊಳಗೆ ಎಲ್ಲರನ್ನ ಒಪ್ಪಿಕೊಂಡು, ಎಲ್ಲ ಜಾತಿಯ ಜನಾಂಗದವ್ರನ್ನ ಒಪ್ಪಿಕೊಂಡು ಒಂದು ಅನುಭವ ಮಂಟಪವನ್ನು ಮಾಡಿಕೊಂಡು ಆ ಮಂಟಪದ ಮುಖಾಂತರವಾಗಿ ಸಮಾಜದ ದೋಷಗಳನ್ನು, ಸಮಾಜದ ದಾರಿದ್ರ್ಯವನ್ನು, ಸಮಾಜದ ಕಷ್ಟವನ್ನು, ಸಮಾಜದ ಲೋಪದೋಷಗಳನ್ನು ತಿದ್ದುವಂಥ ಪ್ರಯತ್ನವನ್ನು ಬಸವಣ್ಣನವರು ಬಹಳ ಸುಂದರವಾಗಿ ಅದನ್ನು ಮಾಡಿ ನಮಗೆ ಕಲ್ಪಿಸಿಕೊಟ್ಟಾರ. ಬಸವಣ್ಣ ಆಗಿ ಹೋಗಿ ಎಷ್ಟು ವರ್ಷ ಆತು ಅಂತ ಕೇಳಿದ್ರೆ ಒಂಬತ್ತು ನೂರು ವರ್ಷ ಆತು. ಎಷ್ಟು ವರ್ಷ? ಒಂಬತ್ತು ನೂರು ವರ್ಷ. ಒಂಬತ್ತು ನೂರು ವರ್ಷ ಆದರೂ ಕೂಡ ಇವತ್ತೂ ಕೂಡ ಸಣ್ಣವರು, ದೊಡ್ಡವರು, ಮಕ್ಕಳು, ಹಿರಿಯರು ಎಲ್ಲರ ಬಾಯಿಯೊಳಗೆ ಬಸವಣ್ಣನ ಮಾತುಗಳು ಬರ್ತಾವ. ಯಾಕೆ ಬರ್ತಾವ ಅಂತ ಕೇಳಿದ್ರೆ ಅವ ತನಗಾಗಿ ಏನೂ ಮಾಡಿಲ್ಲ, ನಮಗಾಗಿ ಮಾಡ್ಯಾನಂತ ಹೇಳಿ ಅವನ ಹೆಸರು ಬರ್ತದೆ.
ನಮ್ಮ ಮುತ್ಯನ ಹೆಸರೇ ನಮಗೆ ಗೊತ್ತಿರಲ್ಲ. ನಮ್ಮ ಮುತ್ಯನ ಮುತ್ಯನ ಹೆಸರು ಕೇಳಿದ್ರೆ ಅದು ತೀರಾ ಗೊತ್ತಿಲ್ಲ ಅಂತೀವಿ. ಆದರೂ ಒಂಬತ್ತು ನೂರು ವರ್ಷದಿಂದ ಕೂಡ ಹಾಗೇ ಹಾಗೇ ಹಾಗೆ ಹೊಸಾದು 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 ಅಕ್ಕೋಂತ ಅವನ ಹೆಸರು ಬರ್ತದಂದ್ರೆ ನಮಗಾಗಿ ಅಂಥ ವೈಭವವಾಗಿರುವಂಥ ಕಾಯಕ, ನಿಷ್ಠೆ, ದಾಸೋಹ ಇದನ್ನೆಲ್ಲ ಕಲ್ಪಿಸಿಕೊಟ್ಟಾನೆ. ಹೆಂಗೆ ಬದುಕಬೇಕು ಅನ್ನತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಕಲ್ಪಿಸಿಕೊಟ್ಟಂಥ ಬಸವಣ್ಣ. ಅಂತ ಬಸವಣ್ಣನ ಹಾದಿಯೊಳಗೆ ಹದಿನೈದನೇ ಶತಮಾನದೊಳಗೆ ಯಡಿಯೂರು ಸಿದ್ಧಲಿಂಗೇಶ್ವರರಾಗಿ ಹೋದರು. ಯಡಿಯೂರು ಸಿದ್ಧಲಿಂಗೇಶ್ವರರು ಅವರೂ ಕೂಡ ಎಲ್ಲ ಕಡೆ ಪ್ರವಾಸ ಮಾಡಿದ್ರು. ಕರ್ನಾಟಕ, ಆಂಧ್ರ, ಕೇರಳ, ತಮಿಳುನಾಡು ಆ ಕಡೆಲ್ಲ ಪ್ರವಾಸ ಮಾಡಿದ್ರು. ತದನಂತರ ತದನಂತರ ಆ ಕಾರ್ಯವನ್ನು ನಮ್ಮ ಸಾವಳಗಿ ಶಿವಲಿಂಗ ಶಿವಯೋಗಿಗಳು, ಜಗದ್ಗುರು ಶಿವಲಿಂಗ ಶಿವಯೋಗಿಗಳ ಆ ಕಾರ್ಯವನ್ನು ಮಾಡಿದ್ರು. ಶಿವಲಿಂಗ ಶಿವಯೋಗಿ ಜಗದ್ಗುರು ಶಿವಲಿಂಗ ಶಿವಯೋಗಿಗಳು ಗುಲ್ಬರ್ಗ ಜಿಲ್ಲೆ ಕೊಳ್ಳೂರು ಗ್ರಾಮದೊಳಗೆ ಜನನಾತು. ತದನಂತರ ಸಮಾಜದ ಓರೆಕೋರೆಗಳ ಬಗ್ಗೆ ಮನುಷ್ಯ ಮೇಲೆ ಆಘಾತಾತು. ಅದರ ಜೊತೆಗೆ ವೈರಾಗ್ಯ ಮೂಡ್ತು. ಆ ವೈರಾಗ್ಯ ಮೂಡಿ ಅಲ್ಲಿಂದ ಅವರು ಹಾಗೇ ಪ್ರವಾಸ ಮಾಡ್ಕೊತ ಹಿರಿಯ ಸಾವಳಗಿಗೆ ಬಂದರು. ಹಿರಿಯ ಸಾವಳಗಿಯೊಳಗೆ ಅಲ್ಲಿ ಒಂದಿಷ್ಟು ತಪಸ್ಸನ್ನು ಮಾಡಿದ್ರು. ತಪಸ್ಸು ಮಾಡಿ ಅವರ ತಪಸ್ಸಿನ ಪ್ರಭಾವಕ್ಕೆ ಆ ಗುಲ್ಬರ್ಗಾ ಜಿಲ್ಲಾ ಭಾಗದೊಳಗೆ ಅತ್ಯಂತ ಪ್ರಭಾವಿಶಾಲಿಯಾಗಿರುವಂಥ ಒಬ್ಬ ಮಹಾತ್ಮ, ಅತ್ಯಂತ ಪ್ರಭಾವಿಶಾಲಿ ಆ ಕಾಲದೊಳಗೆ ಅತ್ಯಂತ ಪ್ರಭಾವಿಶಾಲಿಯಾಗಿರುವಂಥ ಮಹಾತ್ಮ ಯಾರು ಅಂತ ಕೇಳಿದ್ರೆ ಬಂದೇ ನವಾಜರು. ಬಂದೇ ನವಾಜರು ಆ ಕಾಲದೊಳಗೆ ಅತ್ಯಂತ ಅವರು ಆ ಇಸ್ಲಾಂ ಧರ್ಮದೊಳಗೆ ಅದ್ಭುತವಾಗಿರುವಂಥ ತಪಸ್ವಿಗಳವರು, ಅದ್ಭುತ ಅದ್ಭುತವಾಗಿರುವಂಥ ಶಕ್ತಿ ಉಳ್ಳಂಥ ಮಹಾನ್ ವ್ಯಕ್ತಿಗಳು. ಅವರ ಸಾವಳಗಿ ಶಿವಲಿಂಗೇಶ್ವರರ ಒಂದು ಶಕ್ತಿ ಅವರಿಗೆ ಕಿವಿ ಮುಡ್ತು. ಬಂದೇ ನವಾಜರ ಶಕ್ತಿ ಶಿವಲಿಂಗೇಶ್ವರಿಗೆ ಮುಟ್ಟಿತು. ಒಬ್ಬರಿಗೊಬ್ಬರು ಸಮ್ಮಿಲಿತನಗೊಂಡ್ರು. ಹ್ಯಾಗಗೊಂಡ್ರು ಅವ್ರಿಗೆಷ್ಟು ತಪಸ್ಸುಗಳಿದ್ರೆ ನಿಮಗೊಂದು ಮಾತು ಹೇಳ್ತೀನಿ. ಶಿವಲಿಂಗೇಶ್ವರ ದರ್ಶನಕ್ಕೆ ಬಂದೇ ನವಾಜರ ಬರುವ ಕಾಲಕ್ಕೆ ಹುಲಿ ಮೇಲೆ, ಜೀವಂತ ಹುಲಿ ಮೇಲೆ ಕೂತ್ಕೊಂಡು ಬಂದರು. ಕೈಯೊಳಗೆ ಜೀವಂತ ಹಾವನ್ನು ಹಿಡ್ಕೊಂಡು ಬಂದರು. ಪುರಾಣದೊಳಗೆ ಬರ್ತದೆ.
ಯಾರೋ ಬಂದು ಶಿವಲಿಂಗೇಶ್ವರರಿಗೆ ಹೇಳ್ತಾರೆ, ಯಪ್ಪ ಬಂದೇ ನವಾಜ್ ಸಾಹೇಬರು ಬರಾಕತ್ಯಾರ್ರಿ, ಹುಲಿ ಮ್ಯಾಗ ಕುತ್ಕೊಂಡಾರ, ಕೈಯೊಳಗೆ ಜೀವಂತ ಹಾವು ಹಿಡ್ದಾರ. ಅವಾಗ ಬಾಲಮಹಂತ ಸ್ವಾಮಿಗಳ ಜೊತೆಗೆ ಸಣ್ಣ ಹುಡುಗ ಬಾಲಮಹಂತ ಶಿವಯೋಗಿ ಅವರ ಜೊತೆಗೆ ಶಿವಲಿಂಗೇಶ ಕಟ್ಟಿ ಮ್ಯಾಗ ಕೂತ್ಕೊಂಡಿದ್ರು. ಈ ಸುದ್ದಿ ಅವರ ಕಿವಿಗೆ ಮುಟ್ತದೆ. ಯಾವಾಗ ಅವರ ಕಿವಿಗೆ ಮುಟ್ತು, ಬಂದೇ ನವಾಜ ಸಾಹೇಬರು ಹೊಂಟಾರ್ರಿ ಅಂತಂದಾಗ ಶಿವಲಿಂಗೇಶ್ವರರು ಹೇಳ್ತಾರೆ, ಅವರು ಮಹಾನುಭಾವರಪ್ಪ, ಅವರು ದೊಡ್ಡ ಶರಣರು, ನಾವು ಅವ್ರನ್ನ ಬರಮಾಡ್ಕೋಬೇಕು ಅಂತ ಹೇಳಿ ಶಿವಲಿಂಗೇಶ್ವರರು ಏನು ಮಾಡ್ತಾರಂತ ಕೇಳಿದ್ರೆ, ತಾವು ಕೂತಿರುವಂಥ ಕಟ್ಟಿ, ಇಂಥ ಕಲ್ಲಿನ ಕಟ್ಟಿಗೆ ಬಡಿತಾರ. ಶಿವಲಿಂಗೇಶ ಬರಾಕತ್ಯಾನ, ನಡಿಯಪ್ಪ ಅವ್ರ ದರ್ಶನ ಮಾಡಬೇಕು, ಅವ್ರನ್ನ ಇದ್ರ ಸ್ವಾಗತ ಮಾಡ್ಕೋಬೇಕು ನಡಿ ಅಂತ ಮುಟ್ಟದಾಗ ಅವರು ಕೂತಿರುವಂಥ ನಿರ್ಜ ನಿರ್ಜೀವವಾಗಿರುವಂಥ ಕಟ್ಟಿ ಅದು ಚಲನೆಗೊಂಡಿತು ಅಂತ ಹೇಳಿ ಶಿವಲಿಂಗೇಶ್ವರ ಪುರಾಣದೊಳಗೆ ಬರ್ತದೆ. ಇದು ಹೇಳಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಮಹಾತ್ಮರು ಯೋಗಿಗಳು ಇವರು ಏನಂತ ಕೇಳಿದ್ರೆ, ಜೀವಂತ ಜೀವಿಗಳನ್ನು ಆಳಬಲ್ಲರು, ನಿರ್ಜೀವ ವಸ್ತುಗಳನ್ನು ಆಳಬಲ್ಲರು ಅನ್ನುವಂಥ ಮಾತು. ಶಿವಲಿಂಗೇಶ್ವರರು ಸಾಧಾರಣ ಮೂರು ಸಾವಿರ ಮಠಗಳನ್ನು ಕಟ್ಟಿದ್ರು ಅಂತ ಇತಿಹಾಸ ಹೇಳ್ತಾವೆ. ಮುನ್ನೂರು ಮುನ್ನೂರ ಅರವತ್ತು ಮಠಗಳನ್ನು ಕಟ್ಟಿದ್ರು ಅಂತ ಹೇಳ್ತಾರೆ. ಅಂದ್ರೆ ದಿವಸಕ್ಕೆ ಒಂದು ಮಠಗಳು. ಸಾಧಾರಣ ಅವರ ಮಠ ಗುಲ್ಬರ್ಗ ಹಿಡ್ಕೊಂಡು ಮಲ್ನಾಡು ಭಾಗದೊಳಗೂ ಕೂಡ ಅದಾವ, ತಮಿಳ್ನಾಡಿನದಾಗೂ ಅದಾವ, ಮಹಾರಾಷ್ಟ್ರದಾಗ ಅದಾವ, ಎಲ್ಲ ಕಡೆಯಲ್ಲಿಯೂ ಕೂಡ ಶಿವಲಿಂಗೇಶ ದೇಶ ಸಂಚಾರವನ್ನು ಮಾಡಿ ಧರ್ಮದ ಜಾಗ್ರತೆಯನ್ನು ಮಾಡ್ದ. ಆ ನಿಟ್ಟಿನೊಳಗೆ ಆ ಧರ್ಮ ಜಾಗ್ರತೆ ಮಾಡೋ ಕಾಲಕ್ಕೆ ಈ ಶಿವಪುರ ಅನ್ನತಕ್ಕಂಥ ಗ್ರಾಮಕ್ಕೂ ಕೂಡ ಜಗದ್ಗುರು ಮಹಾಶಿವಲಿಂಗ ಶಿವಯೋಗಿಗಳು ಇಲ್ಲಿ ಬಂದು ಕೂತುಕೊಂಡು ತಪಸ್ಸು ಮಾಡಿ ನಿಮ್ಮೆಲ್ಲರ ಹಿರಿಯರನ್ನ ಭಕ್ತರನ್ನ ಹರಿಸಿ ಈ ನೆಲವನ್ನು ಪಾವನ ಮಾಡಿ ಹೋಗ್ಯಾರಲ್ಲ, ಅವರ ಆಶೀರ್ವಾದ ನಮಗೆ ನಿರಂತರವಾಗಿ ಅದೇ. ಆ ನಿಟ್ಟಿನೊಳಗೆ ಇಂಥ ವೈಭವವಾಗಿರುವಂಥ ಶಿವಲಿಂಗೇಶ ಇಲ್ಲದಾನ. ಎಲ್ಲಿ ಸ್ವಾಮಿಗಳಿರ್ತಾರ, ಎಲ್ಲಿ ಮಠಮಾನ್ಯಗಳಿರ್ತಾವ, ಅಲ್ಲಿ ದುಃಖ ಇರಲ್ಲ, ದಾರಿದ್ರ್ಯ ಇರಲ್ಲ, ಕಷ್ಟ ಇರಲ್ಲ, ನೋವಿರಲ್ಲ, ಸಂಕಟ ಇರಲ್ಲ, ಅನ್ನ ಅಪಾರ ಆಗಂಗಿಲ್ಲ, ಎಲ್ಲವೂ ಕೂಡ ವೃದ್ಧಿಯಾಗುವಂಥ ತಪಸ್ವಿಗಳು. ಒಬ್ಬ ಮಹಾತ್ಮ ಇರ್ತಾನಂತಂದ್ರೆ ಅವ ಏನನ್ನ ಅಪೇಕ್ಷೆ ಮಾಡ್ತಾನಂದ್ರೆ ಈ ಅವರೊಳಗಿರುವಂಥ ಪ್ರತಿಯೊಬ್ಬ ಜೀವಿಯೂ ಕೂಡ ಸುಖವಾಗಿರಲಿ, ಆನಂದವಾಗಿರಲಿ ಅಂತ ಹೇಳಿ ಅವರ ತಪಸ್ಸು ಮಾಡ್ತಿರ್ತಾರೆ, ದಿನನಿತ್ಯಲೂ ಶಿವಪೂಜೆಯನ್ನು ಮಾಡ್ತಾರೆ. ಆ ನಿಟ್ಟಿನೊಳಗೆ ಈ ಶಿವಪುರ ಸಣ್ಣ ಊರಾದರೂ ಕೂಡ ಸಣ್ಣ ಊರಾದರೂ ಕೂಡ ಇದು ಹೆಸರು ಏನದ ನೋಡ್ರಿ, ಎಷ್ಟು ಚಂದದ, ಶಿವಪುರ. ಶಿವ ಅಂದ್ರೆ ಪರಮಾತ್ಮ, ಪರಮಾತ್ಮ ಅಂದ್ರೆ ಯಾರು? ಶಿವಲಿಂಗೇಶ. ಅವ ಇರುವಂಥ ಊರಿಗೆ ಶಿವಪುರ ಅಂತಾರೆ. ಅವ ಇರುವಂಥ ಊರು ಶಿವನ ವಾಸವಾಗಿರುವಂಥ ಶಿವಪುರ. ಅಂಥ ಶಿವಪುರ ಭಾಳ ಪ್ರತಿಯೊಬ್ಬರ ಮನಸ್ಸು ಕೂಡ ತಿಳಿ ತಿಳಿಯಾಗ್ಯದ. ಈ ಮಠದ ಸಲುವಾಗಿ ತಾವೆಲ್ಲ ಆನಂದವಾಗಿ ಕೆಲಸ ಮಾಡಾಕತ್ತೀರಿ. ಸುಂದರವಾಗಿರುವಂಥ ಮಠ. ಇಂಥ ಮಠದೊಳಗೆ ಕೂತ್ಕೊಂಡು ಆನಂದದಿಂದ ಪ್ರವಚನ ಕೇಳಾಕತ್ತೀರಿ. ನಮ್ಮ ಪ್ರವಚನ ಹೇಳತಕ್ಕಂಥ ಶಾಸ್ತ್ರಗಳು ಬಹಳ ಸುಂದರವಾಗಿರುವಂಥ ವಚನಗಳನ್ನು, ತತ್ವಗಳನ್ನು, ಸಾಹಿತ್ಯಗಳನ್ನು ಹೇಳ್ಕೊಂತ ಹೇಳ್ಕೊಂತ ಎಲ್ಲ ಲಿಂಗ ಮಹಾರಾಜರ ಚರಿತ್ರೆಯನ್ನು ಹೇಳಾಕತ್ಯಾರ. ಎಲ್ಲ ಲಿಂಗ ಮಹಾರಾಜರ ಚರಿತ್ರೆ ಅಂತ ಕೇಳಿದ್ರೆ ಎಲ್ಲ ಲಿಂಗ ಮಹಾರಾಜರ ಅವರೇನು ದೊಡ್ಡ ಆಕಾಶದಿಂದ ಇಳಿದವರಲ್ಲ. ನಮ್ಮ ನಿಮ್ಮೆಲ್ಲರ ಮಧ್ಯದೊಳಗೆ ನಮ್ಮ ನಿಮ್ಮೆಲ್ಲರ ಮಧ್ಯದೊಳಗೆ ಎಲ್ಲ ಲಿಂಗ ಮಹಾರಾಜರು ನಮ್ಮಂತೆ ಹುಟ್ಟಿ, ತಾಯಿ ಗರ್ಭದೊಳಗೂ ಹುಟ್ಟಿ, ಆ ಸಂಸಾರ ಮಾಡಿ, ಸಂಸಾರದೊಳಗೆ ಜಿಗುಪ್ಸೆಗೊಂಡು ಗುರುವಿನ ಅಂತಃಕರಣ ಆಶೀರ್ವಾದ ಪಡೆದುಕೊಂಡು ಅವರು ಏನಾದರೂ ಒಬ್ಬ ಮಹಾನ್ ಯೋಗಿಯಾಗಿ ಸಂತಾಗಿ ಈ ನಾಡಿನೊಳಗೆ ಶೋಭಾಯಮಾನವಾಗಿ ಅಚ್ಚಳಿಯದಂಗೆ ಹೆಸರು ಉಳಿಸಿ ಹೋಗ್ಯಾರ. ಹಾಗಾದ್ರೆ ಅವರು ಯಾಕೆ ಮಹಾತ್ಮರಾದರು, ನಮಗ್ಯಾಕೆ ಅದು ಬರಂಗಿಲ್ಲ ಅಂತ ಕೇಳಿದ್ರೆ, ಅವರು ಮಹಾತ್ಮರು ಯಾಕೆ ಆದರು ಅಂತ ಕೇಳಿದ್ರೆ, ಅವರ ನಡೆನುಡಿ ಶುದ್ಧಿದ್ದು, ಅವರು ತಮಗಾಗಿ ಅಪೇಕ್ಷೆ ಮಾಡಲಿಲ್ಲ, ಎಲ್ಲವೂ ಸಮಾಜಕ್ಕಾಗಿ, ಮತ್ತೊಬ್ಬರಿಗಾಗಿ, ಇನ್ನೊಬ್ಬರಿಗಾಗಿ ಅವರ ತನು ಮನ ಧನ ಮೀಸಲಿಟ್ಟರು ಅಂತ ಹೇಳಿ ಅವರ ಮಹಾತ್ಮರಾದರು, ಯೋಗಿಗಳಾದರು, ಶರಣರಾದರು, ಸಂತರಾದರು. ಹಂಗೆ ಪ್ರತಿಯೊಬ್ಬನೂ ಕೂಡ ಪ್ರತಿಯೊಬ್ಬನೂ ಕೂಡ ತಾನು ದುಡಿಯುವಂಥ ಕಾಯಕದೊಳಗೆ ಒಂದಿಷ್ಟು ಸಮಾಜಕ್ಕೆ, ಕುರುಡರಿಗೆ, ಕುಂಟರಿಗೆ, ಬಡವರಿಗೆ, ಬಗ್ಗರಿಗೆ ದಾನವನ್ನು ಮಾಡಬೇಕು, ದಾನವನ್ನು ಮಾಡಬೇಕು. ದಾನ ಮಾಡಲಿಲ್ಲ ಅಷ್ಟು ಎಲ್ಲ ನನಗೇ ಬರಲಿ ಅಂತಂದ್ರೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅದು, ಹಾಗೆ ಬರಲ್ಲ. ಇರುಳೆಲ್ಲ ನಡೆದಾನು ಸುಂಕಕ್ಕಂಜಿ, ಕಳವೆಲ್ಲ ಹೋಗಿ ಬರಿ ಗೋಣಿ ಉಳಿದಿತ್ತು, ಅಳಿಮನದವನ ಭಕ್ತಿಗಿಂತ ಇತ್ತು ರಾಮನಾಥ. ಏನು ಅಂತ ಕೇಳದ, ಹರಿದ ಗೋಣೆಯಲೊಬ್ಬ ಕಳವೆಯ ತುಂಬಿ, ಹರಿದ ಗೋಣೆಯಲೊಬ್ಬ ಕಳವೆಯ ತುಂಬಿ ಇರುಳೆಲ್ಲ ನಡೆದಾನು ಸುಂಕಕ್ಕಂಜಿ, ಕಳವೆಯೆಲ್ಲ ಹೋಗಿ ಬರಿ ಗೋಣಿ ಉಳದಿತ್ತು, ಅಳಿಮನದವನ ಭಕ್ತಿ ಇಂತ ಇತ್ತು ರಾಮನಾಥ. ಇದರ ಅರ್ಥ, ಹರಿದ ಗೋಣೆಯಲ್ಲೊಬ್ಬ ಕಳವೆಯ ತುಂಬಿ, ಒಬ್ಬ ರಹಿತ ಬಡವ ಬೇಡ, ಒಬ್ಬ ಜಿಪುಣ. ಆ ಜಿಪುಣ ಏನು ಮಾಡ್ಯಾನಂತ ಕೇಳಿದ್ರೆ, ಇಂಡಿ ಅಂತ ಗ್ರಾಮಕ್ಕೆ ಗೋಧಿ ತುಂಬಿಕೊಂಡು ಹೊಂಟಾನ. ಇಂಡಿ ಅಂತ ಗ್ರಾಮಕ್ಕೆ ಗೋಧಿ ತುಂಬಿಕೊಂಡು ಹೊಂಟಾನ. ಎದಕ್ಕೆ ಹೊಂಟಾನ? ಮಾರಾಕ್ ಹೊಂಟಾನ. ಮಾರಾಕ್ ಹೊಂಟಾನ. ಒಬ್ಬ ಜಿಪುಣ ಗೋಧಿ ತುಂಬಿಕೊಂಡು ಇಂಡಿಗೆ ಮಾರಾಕ್ ಹೊಂಟಾನ. ಮಾರೋ ಮುಂದೆ ಅಲ್ಲಿ ಏನಾಯ್ತು ಅಂತ ಕೇಳಿದ್ರೆ, ಜಕಾತಿ ಅಂತ ಇರ್ತಾವೆ. ಜಕಾತಿ ಅಂತ ಈಗೆಲ್ಲ ಅವಕ್ಕೆ ಏನೇನೋ ಬಂದಾವ, ಟ್ಯಾಕ್ಸ್ ವಗೈರೆ ತುಳುವಂಥವು ಬಂದಾವ. G S T G S ಟಿಗೆಲ್ಲ ಅಲ್ಲೇ ಅಲ್ಲೇ ಕಟ್ ಮಾಡ್ಕೊತಾರೆ. ಅವಾಗ ರೋಡಿಗೆ ಕೂಡ್ತಿದ್ರು ಜಕಾತಿ ಅಂತ ಹೇಳಿ, ಅದು ಟ್ಯಾಕ್ಸ್ ಅಂತ ತೋತಿದ್ರು. ಅಂಥ ಒಂದು ಟ್ಯಾಕ್ಸ್ ತೋಬೇಕಾದ್ರೆ ಇವ ಏನಂದ, ನಾನು ಒಂದಿಷ್ಟು ಗೋಧಿ ಮಾರ್ಕೊಂಡು ಬರ್ಬೇಕಾದ್ರೆ ಟ್ಯಾಕ್ಸ್ ಇವ್ರು ತೋತಾರ, ಆ ಟ್ಯಾಕ್ಸ್ ಯಾಕೆ ಕೊಡಬೇಕು, ಅವರಿಗೆ ಯಾಕೆ ನಾಲ್ಕಂಡು ರೊಕ್ಕ ಕೊಡಬೇಕು, ಎಂಟಣೆ ಕೊಡಬೇಕು ಅಂತ ತಿಳ್ಕೊಂಡು ಅವ ಏನು ಮಾಡ್ದ, ಆ ಎಂಟಣೆ ರೊಕ್ಕ ಉಳಿಸಬೇಕು ಅಂತ ವಿಚಾರ ಮಾಡಿ ರಾತ್ರಿ ಒಂದು ಚೀಲದೊಳಗೆ ಗೋಧಿ ತುಂಬಿಕೊಂಡು ಎಲ್ಲಿಗೆ ಹೊಂಟ? ಇಂಡಿ ಪಟ್ಟಣಕ್ಕೆ ಹೊಂಟ. ಅವಸರ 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 ತುಂಬಿಕೊಂಡು ಹೊಂಟಿದ್ದ. ಅವನ ಅವಸರದೊಳಗೆ ಏನಾಗಿತ್ತು ಅಂತ ಕೇಳಿದ್ರೆ, ಗಟ್ಟಿ ಚೀಲ ಸಿಕ್ಕಿದ್ದಿಲ್ಲ ಅಂತ. ಗಟ್ಟಿ ಚೀಲ ಸಿಕ್ಕಿದ್ದಿಲ್ಲ. ಎಂಥ ಚೀಲ ಸಿಕ್ಕಿತ್ತು ಅಂತ ಕೇಳಿದ್ರೆ, ಹರಿದಿರುವಂಥ ಚೀಲ ಸಿಕ್ಕಿತ್ತಂತವನಿಗೆ. ಆ ಹರಿದಿರುವಂಥ ಚೀಲದೊಳಗೆ ಗೋಧಿ ತುಂಬಿಕೊಂಡು ಹೆಗಲ ಮ್ಯಾಗ ಇಟ್ಕೊಂಡು ಹೋದ. ಇವ ಹೋದಂಗ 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 ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಆ ಚೀಲದೊಳಗಿರ್ತಕ್ಕಂಥ ಗೋಧಿ ಎಲ್ಲ ಎರಡೆರಡು ಕಾಳು ಎರಡೆರಡು ಕಾಳು ಎರಡೆರಡು ಕಾಳು ಅದು ಬೀಳ್ಕೊಂತ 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 ಇಂಡಿಗೆ ಹೋಗಿ ಮುಟ್ಟಾರ್ದಾಗ ಅವನ ಚೀಲದನ ಗೋಧೆಲ್ಲ ಖಾಲಿ ಆಗಿತ್ತು.
ಶರಣರು ಹೇಳ್ತಾರೆ ಈ ಮಾತು. ಹಂಗ ನಾವು ನಮಗಾಗಿ, ನನ್ನ ಮಕ್ಕಳಿಗಾಗಿ, ಆ ನನ್ನ ಮೊಮ್ಮಗನಿಗಾಗಲಿ ಮತ್ತು ನನ್ನ ಮೊಮ್ಮಗಳಿಗಾಗಲಿ ಅಂತ ಹೇಳಿ ರೊಕ್ಕ ಗೊಳೆ ಮಾಡಿ, ಬಂಗಾರ ಗೊಳೆ ಮಾಡಿ, ಹಾಗೆ ಗೊಳೆ ಮಾಡೋದು, ದುಡಿಯೋದು ದುಡಿಯೋದು, ಗೊಳೆ ಮಾಡಿ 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 ಏನು ಇಟ್ಟು ಹೋಗ್ತಿರಲ್ಲ, ಅದು ಒಂದಿನ ಗಪ್ಪಾಗಿ ಬಿಡ್ತದೆ. ಅದಕ್ಕೆ ನೀವೆಷ್ಟು ದುಡಿತೀರಿ, ಆ ದುಡಿದ್ರದೊಳಗೆ ಒಂದು ಐದು ಪೈಸೆ ಹತ್ತು ಪೈಸೆ ಇದು ಸಮಾಜಕ್ಕೆ ಅರ್ಪಣೆ ಆಗಲಿ, ಶಿವಲಿಂಗೇಶ್ವರ ಮಠಕ್ಕೆ ಅರ್ಪಣೆ ಆಗಲಿ, ಇದು ದಾಸೋಹಕ್ಕೆ ಅರ್ಪಣೆ ಆಗಲಿ ಅಂತೇಳಿ ಏನು ಕೊಟ್ರಿ ಅಂತಂದ್ರೆ ಅದು ಸಮಾಜಕ್ಕೆ ಮುಟ್ತದ, ಶಿವನಿಗೆ ಮುಟ್ಟುತ್ತದ. ಆ ನಿಟ್ಟಿನೊಳಗೆ ಕೊಡುವಂಥ ಸದ್ಭಕ್ತರು ಈ ಶಿವಪುರದೊಳಗೆ ಭಾಳದರ. ಸಣ್ಣ ಹಳ್ಳಿ ಇದ್ದರೂ ಕೂಡ ದಾನಿಗಳು ಭಾಳ. ಇದನ್ನೆಲ್ಲ ಸುಂದರವಾಗಿರುವಂಥ ಒಂದು ಕಟ್ಟಡವನ್ನು ನೋಡಿದ್ರೆ ನನಗೆ ಆಶ್ಚರ್ಯ ಅನ್ನಿಸ್ತದೆ. ಹಿಂದೆ ಗೋಪುರ ಮಾಡಿದ್ರು, ದೊಡ್ಡ ಕಳಸ ಇಟ್ಟಾರ, ಭಾಳ ದೊಡ್ಡ ಕಳಸ ಅದು, ಅದ್ಭುತವಾಗಿರುವಂಥ ಗೋಪುರ ಕಟ್ಟಿರಿ. ಅಜ್ಜಾರ ಬಂದ ಮ್ಯಾಗಂತೂ ಗೋಪುರ ಆಯಿತು, ಕೆಲಸ ಆಯಿತು. ಏನು ಅಜ್ಜಾರು ನೀವು ಹೇಳ್ದಂಗೆ ಅಗದಿ ಭಾಳ ವಾಗ್ಮಿಗಳದಾರ, ಒಳ್ಳೆ ವರ್ಷ ವರ್ಷ ಪುರಾಣ ಮಾಡ್ತಾರೆ, ನಿಮ್ಮನ್ನೆಲ್ಲ ಭಕ್ತಿದಾರಿಗೆ ತರಲಿಕ್ಕೆ ಸತತವಾಗಿ ಪ್ರಯತ್ನ ಮಾಡ್ತಾರೆ. ಅವರ ಮಾರ್ಗದರ್ಶನ ನಿಮಗೆ ಸದಾಕಾಲ ಇರಲಿ. ನಾನು ಇನ್ನಷ್ಟು ಮಾತಾಡಬೇಕಂದ್ರೆ ಟೈಮ್ ಆಗೈತಿ. ನಿಮ್ಮ ಟೈಮ ನಿಮ್ಮ ಟೈಮಿಗೆ ನಾವು ಏನೂ ಮಾಡೋಕ್ಕೆ ಬರಲ್ಲ, ಯಾಕಂದ್ರೆ ರೈತರು ನಾವೆಲ್ಲ. ರೈತರು ಅಂದಾಗ ನಿಮ್ಮ ಟೈಮ್ ಮಿಕ್ತು, ಒಂಬತ್ತಕ್ಕೆ ಮಲಗವ್ರು ನೀವೆಲ್ಲ, ಆದರೂ ಹತ್ತಾಗ್ಯದಂತಂದ್ರೆ ದೊಡ್ಡ ದೊಡ್ಡ ಸಾಹಸ ಇದು. ಯಾಕ್ರಿ ಶಾಸ್ತ್ರಿಗಳು, ದೊಡ್ಡ ಸಾಹಸ. ಅದಕ್ಕೆ ಪೂಜ್ಯ ಗುರುಗಳು ಒಳ್ಳೆಯ ಗುರುಗಳು ಸಿಕ್ಕಾರ, ಆ ಗುರುಗಳ ಮಾರ್ಗದರ್ಶನ ತಗೊಳ್ರಿ. ಆ ಗುರುಗಳು ಹೇಳಿರುವಂಥ ನಡೆನುಡಿ ಪಾಲನೆ ಮಾಡ್ರಿ. ಈ ಊರಿಗೆ ಕೀರ್ತಿ ಬರ್ತದೆ, ಈ ಮಠದ ಕೀರ್ತಿ ಬರ್ತದೆ, ಗೌರವ ಬರ್ತದೆ. ನಮ್ಮ ಕಮಿಟಿಯ ಎಲ್ಲ ಟ್ರಸ್ಟಿನವರು ಭಾಳ ಒಳ್ಳೆಯ ಉತ್ಸಾಹಿಗಳು, ಭಾಳ ಉತ್ಸಾಹಿಗಳದಾರ ಅವರು, ಅದ್ಭುತವಾಗಿರುವಂಥ ಕೆಲಸ ಮಾಡುವಂಥವ್ರು. ಅಂಥವರ ಅವರಿಗೆಲ್ಲ ಎಡಗೈ ಬಲಗೈಯಾಗಿ ಡುಬ್ಬ ಚಪ್ಪಡಿಸುವಂಥ ಕೆಲಸ ಮಾಡಿರಿ. ಅವ್ರು ಇನ್ನಷ್ಟು ಇನ್ನಷ್ಟು ಈ ನಿಮ್ಮ ಊರಿನ ಕೀರ್ತಿ ಬೆಳಗಲಿಕ್ಕೆ ಅವರು ಸತತ ಪ್ರಯತ್ನ ಮಾಡ್ತಾರೆ. ಪೂಜ್ಯರ ಮಾರ್ಗದರ್ಶನ ನಿಮಗೆ ಇರಲಿ. ಪೂಜ್ಯರಿಗೆ ಉತ್ಸಾಹ ತುಂಬ್ರಿ. ನೀವು ಎಲ್ಲ ಧರ್ಮದ ಕೆಲಸದೊಳಗೆ ಪಾಲಾಗ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಈ ಊರಿನಿಂದ, ಈ ಮಠದಿಂದ ಹೊರಹೊಮ್ಮಲಿ. ನಿಮ್ಮೆಲ್ಲರಿಗೂ ಸುಖ, ಸಂತೋಷ, ಆನಂದ ಸಿಗಲಿ. ಮಳೆ ಬೆಳೆ ಎಲ್ಲವೂ ಕೂಡ ಭಗವಂತ ಆಶೀರ್ವಾದ ಮಾಡಲಿ. ಊರೊಳಗೆ ಯಾವುದು ಯಾವ ಥರದೂ ಕೂಡ ಕಿರಿಕಿರಿಗಳನ್ನು ಮಾಡ್ಕೋಬೇಡ್ರಿ. ಯಾಕಂದ್ರೆ ಮನಸ್ಸು ಒಂದಾಗಿರಬೇಕು. ನಾವು ಇಲ್ಲಿ ಏನೂ ಒಯ್ಯಾಕ ಬಂದಿಲ್ಲ. ಆಸ್ತಿ ಬರಲ್ಲ, ರೊಕ್ಕ ಬರಲ್ಲ, ರೂಪಾಯಿ ಬರಲ್ಲ, ಯಾವ ಥರದ್ದು ಏನೂ ಬರಂಗಿಲ್ಲ. ದುಸ್ಮಾನಿಕೆ ಕಟ್ಕೋಬೇಡ್ರಿ. ದುಸ್ಮಾನಿಕೆ ಅನ್ನತಕ್ಕಂಥದ್ದು ಅದು ಒಳ್ಳೆಯದಲ್ಲ. ಅದನ್ನು ತೀರ್ಸಕ್ಕೆ ನಾವು ಮತ್ತೆ ಜನ್ಮ ಜನ್ಮಾಂತರಕ್ಕೆ ಮತ್ತೆ ಬರಬೇಕಾಗ್ತದೆ. ಅದಕ್ಕಾಗಿ ಯಾರೂ ಕೂಡ ದ್ವೇಷ ಮಾಡ್ಕೋಬೇಡ್ರಿ. ಒಬ್ರಿಗೊಬ್ರು ಪ್ರೀತಿ, ವಿಶ್ವಾಸ, ಅಂತಃಕರಣ ಇದು ಎಲ್ಲರಲ್ಲಿಯೂ ಕೂಡ ಬರಲಿ ಎನ್ನುವಂಥ ಮಾತನ್ನು ಹೇಳಿ ಶಿವಲಿಂಗೇಶನ ಅಂತಃಕರಣ ಆಶೀರ್ವಾದ, ಪೂಜ್ಯರ ಅಂತಃಕರಣ ಆಶೀರ್ವಾದ, ಗುರುಗಳ ಅಂತಃಕರಣ ಆಶೀರ್ವಾದ ಈ ಊರ ಮೇಲೆ ಸದಾಕಾಲ ಇರಲಿ ಎನ್ನುವಂಥ ಮಾತನ್ನು ಹರಿಸಿ ನನ್ನೆರಡು ಮಾತನ್ನು ಶ್ರೀ ಗುರುಪಾದಕ್ಕೆ ಸಮರ್ಪಣೆ.